ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MKM Business Corporation YouTube channel. ಸ್ನೇಹಿತರೆ, ಬೆಳ್ಳಂಬೆಳಗ್ಗೆ ಒಂದು ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಕಡೆಯಿಂದ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಂತಂದರೆ, ನೀವು ಇನ್ನೂ ಆಧಾರ್ ಮತ್ತು ಪ್ಯಾನ್ ಕಾರ್ಡನ್ನು ಲಿಂಕ್ ಮಾಡಿಲ್ಲ ಅಂತಂದರೆ ತುಂಬ ಒಂದು ಪ್ರಾಬ್ಲಮ್ಗಳನ್ನು ಫೇಸಸ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಅಂತ ಏನು ಮಾಡಿದೆ ಕೇಂದ್ರ ಸರ್ಕಾರ, ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದೆ. ಸೊ ಅಪ್ಡೇಟ್ ಏನು ಮತ್ತು ಆ ಅಪ್ಡೇಟಲ್ಲಿ ನಾವು ಏನೇನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಹೌದು, 2020ರಿಂದ ಏನಂತಂದರೆ ನಮ್ಮ ಒಂದು ಆಧಾರ್ ಮತ್ತು ಪ್ಯಾನ್ ಕಾರ್ಡನ್ನು ಲಿಂಕ್ ಮಾಡೋದಕ್ಕೆ ಒಂದು ಏನಂತಂದರೆ ಕೇಂದ್ರ ಸರ್ಕಾರದ ಕಡೆಯಿಂದ ಒಂದು ಅಪ್ಡೇಟ್ ಬಂದಿರುತ್ತೆ. ಸೊ ಆವಾಗ ಸ್ಟಾರ್ಟಿಂಗಲ್ಲಿ ಫ್ರೀ ಆಫ್ ಕಾಸ್ಟಾಗಿ ನಾವು ಆಧಾರ್ ಮತ್ತು ಪ್ಯಾನನ್ನು ಲಿಂಕ್ ಮಾಡ್ಕೋಬೋದಾಗಿತ್ತು. ಆದರೆ ಅದು ಆವಾಗ ಯಾರೂ ಲಿಂಕ್ ಮಾಡ್ಕೊಳ್ಳಿಲ್ಲ, ಕೊನೆ ದಿನಾಂಕನ ಕೊಟ್ಟಿತ್ತು. ಸೊ ಕೊನೆ ದಿನಾಂಕ ಮುಗಿದ ಮೇಲೆ ಚಾರ್ಜಸನ್ನು ಶುರು ಮಾಡಿತು, 500 ರೂಪಾಯಿ ಅಂತ. ಸೊ 500 ರೂಪಾಯಿಂದ ಅದು ಸ್ವಲ್ಪ ದಿವಸ ನಡೀತು. ಅದಾದಮೇಲೆ ಆವಾಗಲೂ ಸ್ವಲ್ಪ ಜನ ಮಾಡಿಸ್ಕೊಂಡ್ರು, ಆಮೇಲೆ ಯಾರು ಮಾಡಿಸ್ಕೊಳ್ಳಿಲ್ಲ. ಆಮೇಲೆ ಮತ್ತೆ 1000 ರುಪೀಸ್ ಏನು ಮಾಡಿದ್ರು, ಒಂದು ಫೈನನ್ನು ಹಾಕೋದಕ್ಕೆ ಶುರು ಮಾಡಿದ್ರು. ಅದಾದ ಮೇಲೆ ಏನಾಗಿತ್ತು, ತುಂಬ ಜನ ಒಂದು 1000 ರುಪೀಸನ್ನು ಪೇಮೆಂಟ್ ಮಾಡಿಕೊಂಡು ಲಿಂಕನ್ನು ಮಾಡಿಕೊಂಡ್ರು. ಬಟ್ ತುಂಬ ಜನ ಇನ್ನೂ ಲಿಂಕ್ ಮಾಡ್ಕೊಂಡಿಲ್ಲ. ಸೊ ಲಿಂಕ್ ಮಾಡ್ಕೊಳ್ಳದೆ ಇರೋರಿಗೆ ಒಂದು ಈ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಡಿಸೆಂಬರ್ 31 ಏನಂತಂದರೆ ಕೊನೆಯ ದಿನಾಂಕನ ನಮ್ಮ ಕೇಂದ್ರ ಸರ್ಕಾರ ನಿಗದಿ ಮಾಡಿಬಿಟ್ಟಿದೆ. ಸೊ ಅದ್ರ ಒಳಗಡೆಯಾಗಿ ನಮ್ಮ ಪ್ಯಾನ್ ಮತ್ತು ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ಕೋಬೇಕು. ಲಿಂಕ್ ಮಾಡ್ಕೊಳ್ಳಿಲ್ಲ ಅಂತಂದರೆ 100% ಆಗಿ ನಿಮ್ಮ ಪ್ಯಾನ್ ಕಾರ್ಡ್ Deactivate ಆಗುತ್ತೆ ಅನ್ನೋ ಒಂದು ಅಪ್ಡೇಟನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಸೊ ಅದಕ್ಕೋಸ್ಕರ ಇನ್ನು ಯಾರ್ಯಾರೆಲ್ಲ ಲಿಂಕ್ ಮಾಡಿಸಿಲ್ಲ, ಹೋಗ್ಬಿಟ್ಟು ದಯವಿಟ್ಟು ನಿಮ್ಮ ಒಂದು ಪ್ಯಾನ್ ಮತ್ತು ಆಧಾರನ್ನು ಲಿಂಕ್ ಮಾಡಿಸಿ, ನಿಮ್ಮ ಒಂದು ಪ್ಯಾನ್ Deactivate ಆಗೋದನ್ನು ತಪ್ಪಿಸಿ. ಸೊ Deactivate ಆಯ್ತು ಅಂತಂದರೆ ಆ ಫೈನು, ಈ ಫೈನು, ಹೊಸದಾಗಿ ಅಪ್ಲೈ ಮಾಡು, ಅದು ಇದು ಅಂತ ತುಂಬ ಒಂದು ಪ್ರೋಸೆಸ್ಗಳನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಆ ಪ್ಯಾನನ್ನು ಲಿಂಕ್ ಮಾಡೋದಕ್ಕೆ ಜಸ್ಟ್ ಒಂದು 5ರಿಂದ 10 ನಿಮಿಷ ಟೈಮ್ ತೊಗೊಳುತ್ತೆ ಅಷ್ಟೇ. ನೀವು ಲಿಂಕ್ ಮಾಡಿ ಅಪ್ಲಿಕೇಶನ್ನ ಹಾಕ್ಬಿಟ್ರಿ ಅಂತಂದರೆ ಅದು 24 ಅವರ್ಸಲ್ಲಿ ನಿಮ್ಮ ಪ್ಯಾನ್ ಮತ್ತು ಆಧಾರ್ ಲಿಂಕ್ ಆಗುತ್ತೆ. ಎಲ್ಲ ಕರೆಕ್ಟಾಗಿ ಇದ್ದರೆ ಮಾತ್ರ. ಅಂತಂದರೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ತಂದೆ ಹೆಸರು ಕರೆಕ್ಟಾಗಿತ್ತು ಅಂತಂದರೆ ಆಧಾರ್ ಮತ್ತು ಪ್ಯಾನ್ಗೆ ಮ್ಯಾಚ್ ಮಾಡಿಕೊಂಡು ಕರೆಕ್ಟಾಗಿತ್ತು ಅಂತಂದರೆ ಲಿಂಕ್ ಆಗಿಬಿಡುತ್ತೆ. ಲಿಂಕ್ ಮ್ಯಾಚ್ ಇಲ್ಲ ಅಂತಂದರೆ ಲಿಂಕ್ ಆಗಲ್ಲ, ಏನಾದರೂ ಮಿಸ್ ಮ್ಯಾಚ್ ಅಂತ ಬರುತ್ತೆ. ಸೊ ಆವಾಗ ನೀವು ಅದನ್ನೆಲ್ಲ ಕರೆಕ್ಷನ್ಸ್ ಮಾಡಿಸ್ಕೊಂಡು ಮತ್ತೆ ನೀವು ತಿರ್ಗಾ ರಿಕ್ವೆಸ್ಟನ್ನು ಹಾಕಬೇಕಾಗುತ್ತೆ. ಸೊ ಇದೆಲ್ಲ ಒಂದು ಪ್ರೋಸೆಸ್ ಇದು ಇರುತ್ತೆ. ಸೊ ಅದಕ್ಕೋಸ್ಕರ ಇನ್ನೂ ಯಾರೆಲ್ಲ ಲಿಂಕ್ ಮಾಡಿಸಿಲ್ಲ, ಹೋಗ್ಬಿಟ್ಟು ದಯವಿಟ್ಟು ಬೇಗ ಬೇಗ ಲಿಂಕ್ ಮಾಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಸ್ನೇಹಿತರೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.